ಇನ್ನು ಸಂಸದ ತುಕಾರಾಂ ಮನೆಯಲ್ಲಿ ಇಡಿ ಅಧಿಕಾರಿಗಳ ಶೋಧ ಮುಂದುವರೆದಿದೆ. 10ಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಸಂಸದ ಈ ತುಕಾರಾಂ ಅವರ ವಿಚಾರಣೆಯನ್ನು ಕೂಡ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸಂಡೂರಿನ ಬಿಕೆಜಿ ಹೌಸ್ ಏರಿಯಾದಲ್ಲಿರುವಂತಹ ನಿವಾಸ, ಅಲ್ಲಿ 10ಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ತುಕಾರಾಂ ಮನೆ ಮುಂದೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಬೆಳಗ್ಗೆ 4:30ರಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ, ಇನ್ನೂ ಕೂಡ ಮುಂದುವರೆದಿದೆ. ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗಿದೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಸಾಕ್ಷಿಗಳನ್ನ ಸಂಗ್ರಹಿಸಿರುವಂತಹ ಇಡಿ ಆ ಸಾಕ್ಷಿಗಳನ್ನ ಮುಂದಿಟ್ಟು ಸಂಸದ E Tukaram ಅವರನ್ನ ಪ್ರಶ್ನೆ ಮಾಡ್ತಾ ಇದೆ, ಉತ್ತರವನ್ನ ಪಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಬೆಳಗ್ಗೆ 4:30ರಿಂದ ನಿರಂತರವಾಗಿ ಶೋಧ ಕಾರ್ಯ ನಡೀತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದೊಡ್ಡೇಶ್, ಇದೀಗ ಬೆಳಿಗ್ಗೆ 4:30ರಿಂದಲೂ ಕೂಡ ತುಕಾರಾಂ ಅವರ ನಿವಾಸದಲ್ಲಿ ಇಡಿ ಅಧಿಕಾರಿಗಳ ಕಾರ್ಯಾಚರಣೆ ಮುಂದುವರೆದಿದೆ. ಸೊ ಇಲ್ಲಿವರೆಗೂ ಕೂಡ ತನಿಖೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಶೋಧ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಪ್ಡೇಟ್ಸ್ಗಳು ಸಿಗ್ತಾ ಇದೆಯಾ? ಏನೆಲ್ಲ ಮಾಹಿತಿಗಳು ಇದೆ?
ಏನು ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳಕೆ ಆಗಿದೆ ಅನ್ನೋ ಒಂದು ಆರೋಪದಡಿ ಇದೀಗ ಏನು ಬಳ್ಳಾರಿ ಜಿಲ್ಲೆಯ 5 ಕಡೆ ಇಡಿ ಅಧಿಕಾರಿಗಳು ದಾಳಿ ನಡೆಸತಕ್ಕಂಥದ್ರಲ್ಲಿ ಪ್ರಮುಖವಾದದ್ದು ಏನಂತ ಹೇಳಿದ್ರೆ, ಏನು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಸಂಸದ E Tukaram ಅವರ ಮನೆ ಮೇಲೆ ಕೂಡ ಇದೀಗ ಇಡಿ ದಾಳಿ ಆಗಿರ್ತಕ್ಕಂಥದ್ದು. ನಾನೀಗ ಅವರ ಮನೆಯ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ 10ಕ್ಕೂ ಹೆಚ್ಚು ಅಧಿಕಾರಿಗಳು ಏನು ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡುತ್ತಂದು ನಿರಂತರವಾಗಿ ಏನು ಸಂಸದ E Tukaram ಅವರನ್ನು ಕೂಡ ಅವರು ನಿರಂತರವಾದಂತಹ ಒಂದು ಪ್ರಶ್ನೆಗಳ ಸುರಿಮಳೆಯನ್ನು ಕೂಡ ಅವರು ಎರಿತಾ ಇರ್ತಕ್ಕಂಥದ್ದು. ಮತ್ತೊಂದ್ ಕಡೆಗೆ ಏನಂತ ಹೇಳಿದ್ರೆ, ಈಗಾಗ್ಲೇ ಅವರ ಪತ್ನಿ ಕೂಡ ಶಾಸಕರಾಗಿರ್ತಕ್ಕಂಥದ್ದು, ಅವರ ಚುನಾವಣೆಯಲ್ಲೂ ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಕೂಡ ಬಳಕೆ ಆಗ್ತದೆ ಅನ್ನುವ ಒಂದು ಆರೋಪಗಳು ಕೂಡ ಕೇಳಿ ಬಂದಿದ್ವು. ಈ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ಮತ್ತೊಂದ್ ಕಡೆ ಕಂಪ್ಲಿ, ಕೂಡ್ಲಿಗಿ, ಸಂಡೂರು, ಹೀಗೆ 5 ಕಡೆಗಳಲ್ಲಿ ದಾಳಿ ಆಗಿರ್ತಕ್ಕಂಥದ್ದು ನಾನು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತೀನಿ. ಏನಂತ ಹೇಳಿದ್ರೆ, ಈಗಾಗಲೇ ಇನೋವಾ ಕಾರ್ನಲ್ಲಿ ಬಂದಂತ ಅಧಿಕಾರಿಗಳು ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಒಂದು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಅವರಿಗೆ ಸ್ಥಳೀಯ ಪೊಲೀಸರು ಕೂಡ ಸಾಥನ್ನ ಕೊಟ್ಟಿರ್ತಕ್ಕಂಥದ್ದು. ಏನು ಈಗಾಗಲೇ ಮನೆಯಲ್ಲಿ ಏನು ಸಂಸದ E Tukaram ಅವರು ಕೂಡ ಇದ್ದಾರೆ. ಅವರಿಗೆ ಕಳೆದ ಏನು ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ತಮ್ಮ 5 ಕ್ಷೇತ್ರಗಳಲ್ಲಿ ಬಳಕೆ ಆಗಿದೆ ಅನ್ನೋ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಯಾವುದು ಕೂಡ ಅವರು ಸರಿಯಾಗಿ ಉತ್ತರವನ್ನು ಕೂಡ ಕೊಡ್ತಾ ಇಲ್ಲ ಕೂಡ ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಏನು Asianet Suvarna News ಕೂಡ ವಿಜುವಲ್ಸ್ ಗಳು ಕೂಡ ಲಭ್ಯವಾಗಿದ್ದು, ಅಧಿಕಾರಿಗಳು ಹೊರಗೆ ಬಂದು ಏನು ಸಂಸದ ತುಕಾರಾಂ ಅವರಿಗೆ ಸೇರಿದಂತ ಕಾರುಗಳನ್ನು ಕೂಡ ಅವರು ತಪಾಸಣೆ ಮಾಡಿ ಕೂಡ ಒಳಗಡೆ ಹೋಗಿರ್ತಕ್ಕಂಥದ್ದು. ಏನಂತ ನೋಡ್ಬೋದು ನಾವಿಲ್ಲಿ CRPF ಸಿಬ್ಬಂದಿಗಳು ಕೂಡ ಅವರ ಮನೆಯ ಮುಂಭಾಗದಲ್ಲಿರ್ತಕ್ಕಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಅವರು ನಿರಂತರವಾಗಿ ಭದ್ರತೆಯನ್ನು ಒದಗಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಏನಂತಂದ್ರೆ, ಈಗಾಗಲೇ ಬಳ್ಳಾರಿ ನಗರ, ಬಳ್ಳಾರಿ ಮೊದಲೇ ನಾನು ಹೇಳಿದಂತೆ ಬಳ್ಳಾರಿ ಗ್ರಾಮೀಣ, ಈಗ ಒಟ್ಟು 5 ಕ್ಷೇತ್ರಗಳಲ್ಲಿ ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಚುನಾವಣೆ ಸಂದರ್ಭದಲ್ಲಿ ಬಳಕೆ ಆಗಿದೆ ಅನ್ನೋದು ಕೂಡ ಮಾತುಗಳು ಕೇಳಿ ಬಂದಿದೆ.
ದೊಡ್ಡೇಶ್, ಇದೀಗ ಇಡಿ ಅಧಿಕಾರಿಗಳು ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನ ಮುಂದೆ ಇಡ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯಾಗಿರುವಂತಹ ಉತ್ತರಗಳು ಬರ್ತಾ ಇದೆ ಅಂತ?
ವಿಶೇಷವಾಗಿ ಏನಂತ ಹೇಳಿದ್ರೆ ಏನೋ ಒಂದು ಚೀಟಿ ಕೂಡ ಸಿಕ್ಕಿತ್ತು. ಅಂದ್ರೆ ನಾಗೇಂದ್ರ ಅವರ ಆಪ್ತರ ಒಂದು ಚೀಟಿಯಲ್ಲಿ ಬರೆದಿರ್ತಾರೆ ಈ ಒಂದು ಹಣದ ಒಂದು ಸಂದಾಯದ ಬಗ್ಗೆ. ಹೀಗಾಗಿ ಈ ಒಂದು ಹಣ ಸಂದಾಯ ತಮ್ಮ ಏನು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ 5 ವಿಧಾನಸಭಾ ಕ್ಷೇತ್ರಗಳಿಗೆ ಹಣ ಬಳಕೆ ಆಗಿದೆ ಅನ್ನೋ ಪ್ರಶ್ನೆಗಳನ್ನು ಕೂಡ ಅವರು ಕೇಳ್ತಕ್ಕಂಥ. ಆದ್ರೆ ಒಂದು ಯಾವುದೇ ಪ್ರಶ್ನೆಗಳು ಕೂಡ ನಮಗೆ ಗೊತ್ತಿಲ್ಲ ಅನ್ನೋ ಒಂದು ಉತ್ತರವನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ಉತ್ತರವನ್ನು ಕೂಡ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ದೊಡ್ಡೇಶ್.
ಇದು Asianet news network ಪ್ರಸ್ತುತಿ.